ನಡ್ಬರ್ಕಿದೆ ಅಡಿ ಬರಂಗಿಲ್ಲ.
ಅವ್ರು ಅದು ಇಟ್ಟಿಗೆ.
ಹೌದು ಸರ್.
ಹ್ಞೂ.
ಇವತ್ತು ನಾನು ಹಾಗೂ ನಮ್ಮ ಸಿ ಒರವರು ಹಾಗೂ ಎ ಸಿರವರು, ಪೊಲೀಸ್ ಸಿ ಪಿ ಆರವರು, ತಹಶೀಲ್ದಾರು, ನಾವೆಲ್ಲರೂ ನಮ್ಮ ತಂಡದ ಎಲ್ಲ ಸದಸ್ಯರು ಚಿಕ್ಕೋಡಿ ತಾಲೂಕು ಕೃಷ್ಣಾ ನದಿ ಮೇಲೆ ಇರೋ ಮಾಂಜ್ರಿ ಬ್ರಿಡ್ಜ್ ಹತ್ರ ಬಂದಿದ್ದೀವಿ. ಆ, ಹಿಂದಿನ ಮೂರು ದಿವಸದಿಂದ ಮಹಾರಾಷ್ಟ್ರದಿಂದ ಏನು ನೀರು ಬಿಡ್ತಾ ಇದ್ದಾರೆ, ನಾವು ಸಾಂಗ್ಲಿ ಜಿಲ್ಲಾಧಿಕಾರಿಯವರಿರ್ಬೋದು, ಅದೇ ರೀತಿ ಕೋಲ್ಹಾಪುರ್ ಜಿಲ್ಲಾಧಿಕಾರಿಯವರಿರ್ಬೋದು, ಅವರ ಜೊತೆ ನಾವು ಸಂಪರ್ಕದಲ್ಲಿದ್ದೀವಿ. ಅವರು ಕೊಯ್ನಾದಿಂದ ಎಷ್ಟು ನೀರು ಬಿಡ್ತಾ ಇದ್ದಾರೆ, ಯಾವಾಗ ಬಿಡ್ತಾರೆ, ಮತ್ತು ಪಂಚಗಂಗಾದಿಂದ ಎಷ್ಟು ನೀರು ಬರುತ್ತೆ, ಕೋಲ್ಹಾಪುರ್ ನಗರದಿಂದ ಎಷ್ಟು ನೀರು ಬರುತ್ತೆ, ದುದ್ದುಗಂಗಾ ವೇದಗಂಗಾದಿಂದ ಎಷ್ಟು ಬರುತ್ತೆ, ಎಲ್ಲ ಮಾಹಿತಿ ಅವರು ಹಿಂದಿನ ವರ್ಷವೂ ನಮಗೆ ನೀಡಿದ್ದಾರೆ, ಈ ವರ್ಷವೂ ಬಹಳ ಅಚ್ಚುಕಟ್ಟಾಗಿ ನೀಡ್ತಾ ಇದ್ದಾರೆ. ಈಗಿನ ಸಂದರ್ಭ ನಾನು ಎಕ್ಸ್ಪ್ಲೇನ್ ಮಾಡಬೇಕಂದ್ರೆ, ಮಹಾರಾಷ್ಟ್ರದಿಂದ ಕೊಯ್ನಾ ಜಲಾಶಯದಿಂದ ಸರಿಸುಮಾರು ತೊಂಬತ್ತು ಐದು ಸಾವಿರ ಕ್ಯೂಸೆಕ್ಸ್ ನೀರು ಬಿಡಲಾಗಿದೆ. ಅದರ ಜೊತೆ ಪಂಚಗಂಗಾ ನದಿ ನೀರು ಸೇರಿಕೊಂಡು ಕೊಲ್ಲಾಪುರ್ ನದಿ ನೀರು ಸೇರಿ ರಾಜಾಪುರ್ ಬ್ಯಾರೇಜ್ ಹತ್ರ ಒಂದು ಲಕ್ಷ ಹದಿನೈದು ಸಾವಿರ ಕ್ಯೂಸೆಕ್ಸ್ ನೀರು ನಮ್ಮ ಜಿಲ್ಲೆ ಒಳಗಡೆ ಬರ್ತಾ ಇದೆ. ಅಲ್ಲಿಂದ ಮತ್ತೆ ದುದ್ಗಂಗಾ ವೇದಗಂಗಾ ಎರಡು ನದಿಗಳ ನೀರನ್ನು ಜೋಡಿಸ್ಕೊಂಡು ಕೃಷ್ಣಾ ನದಿ ಒಳಗಡೆ ಒಟ್ಟು ಒಂದು ಲಕ್ಷ ಅರವತ್ತು ಸಾವಿರ ಕ್ಯೂಸೆಕ್ಸ್ ನೀರು ಹರಿತಾ ಇದೆ. ಈಗ ನಾವು ಇಲ್ಲಿ ಎಲ್ಲಿ ನಿಂತ್ಕೊಂಡಿದ್ದೀವೋ ಸರಿಸುಮಾರು ಒಂದು ಲಕ್ಷ ಅರವತ್ತು ಸಾವಿರ ಕ್ಯೂಸೆಕ್ಸ್ ನೀರು ಈಗ ಕೃಷ್ಣಾ ನದಿನಲ್ಲಿ ಹರಿತಾ ಇದೆ. ಇದರಿಂದ ನಿಪ್ಪಾಣಿ ಕ್ಷೇತ್ರದಲ್ಲಿ ಆ, ಒಂದೆರಡು ಗ್ರಾಮಗಳಿಗೆ ಸ್ವಲ್ಪ ತೊಂದರೆ ಆಗಿದೆ. ತಹಶೀಲ್ದಾರ್ ಅವರು ಮತ್ತು ಎ ಸಿ ಅವರು ಹೋಗಿ ಭೇಟಿ ಕೊಟ್ಟು ಆ, ಒ- ಒಂದು ಗ್ರಾಮದಲ್ಲಿ ಏನು ತೊಂದರೆ ಆಗಿದೆ, ಅಲ್ಲಿ ಮೂವತ್ತು ಮನೆಗಳು ಎಲ್ಲಿ ಹಾಂ ಹುನ್ನೂರ್ಗಿ ಹುನ್ನೂರ್ಗಿ ಗ್ರಾಮದಲ್ಲಿ ನೀರು ಮನೆ ಒಳಗಡೆ ಸ್ವಲ್ಪ ನುಗ್ಗಿದೆ. ಸೊ ಅವರನ್ನು ನಾವು ನಮ್ಮ ಆ, ಕಾಳಜಿ ಕೇಂದ್ರಕ್ಕೆ ಆ, ನಾವು ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ಎಲ್ಲ ವ್ಯವಸ್ಥೆಯನ್ನು ನಾವಲ್ಲಿ ಕಲ್ಪಿಸ್ತಾ ಇದ್ದೀವಿ. ಇಲ್ಲಿಂದ ನೀರು ಒಟ್ಟು ಹೋಗಿ ಹಿಪ್ಪರ್ಗಿ ಬ್ಯಾರೇಜ್ ಮುಖಾಂತರ ಆಳ್ಮಟ್ಟಿಗೆ ಹೋಗಿ ಸೇರ್ಕೊಳ್ಳುತ್ತೆ. ಈಗ ಪ್ರಶ್ನೆ ಏನಿದೆ ಅಂದರೆ, ನಾವು ಆಳ್ಮಟ್ಟಿದಿಂದ ಎಷ್ಟು ಬಿಡ್ತಾ ಇದ್ದೀವಿ ಅಂತ. ಈ ಮಾಹಿತಿ ನಮಗೆ ಮುಂಚಿತವಾಗೇ ಗೊತ್ತಿತ್ತು. ಅದರಿಂದ ನಮ್ಮ water resources A C S ಸಾಹೇಬರು ಅವ್ರ ಜೊತೆ ನಾವು ಸಂಪರ್ಕವನ್ನು ಸಾಧಿಸಿ ನಿನ್ನೆಯಿಂದನೇ ಒಂದೂವರೆ ಲಕ್ಷ ಕ್ಯೂಸೆಕ್ ನೀರು ಆಲ್ಮಟ್ಟಿದಿಂದ ಬಿಡ್ತಾ ಬಂದಿದ್ದೀವಿ. ಇವತ್ತು ಬೆಳಿಗ್ಗೆಯಿಂದನೇ ಎರಡೂವರೆ ಲಕ್ಷ ಕ್ಯೂಸೆಕ್ ಆಲ್ಮಟ್ಟಿದಿಂದ ಬಿಡೋದನ್ನು ನಾವು ಶುರು ಮಾಡಿಕೊಂಡಿದ್ದೀವಿ. ಈಗ ಬರೋ ನೀರು ಒಂದು ಲಕ್ಷ ಅರವತ್ತು ಸಾವಿರ ಏನು ಬರುತ್ತೆ, ಇದು ಹೋಗಿ ಆಳ್ಮಟ್ಟಿಗೆ ಮುಟ್ಟಬೇಕಂದ್ರೆ ಒಟ್ಟು ಸೇರಿ ಅರವತ್ತು ತಾಸು ತಗೊಳ್ಳುತ್ತೆ. ಇದರೊಳಗಡೆ ಎರಡೂವರೆ ಲಕ್ಷ ಕ್ಯೂಸೆಕ್ ನೀರನ್ನು ನಾವು ಬಿಡ್ತಾ ಹೋಗ್ತಾ ಇರ್ತೀವಿ. ಆ ಬಫರ್ ಏನಿದೆ ನಮಗೆ ಸಿಗುತ್ತೆ.
ಈಗ ಇಡೀ ಮಹಾರಾಷ್ಟ್ರ ಕ್ಯಾಚ್ಮೆಂಟ್ ಕೃಷ್ಣಾ ನದಿಯಿಂದ ಎಷ್ಟು ಬರುತ್ತೆ ಅಂತ ನಾವು ಕ್ಯಾಲ್ಕುಲೇಟ್ ಮಾಡಿ ನೋಡುವಾಗ ಸರಿಸುಮಾರು ಎರಡು ಲಕ್ಷ ಇಪ್ಪತ್ತು ಸಾವಿರ ಕ್ಯೂಸೆಕ್ ನೀರು ಬರೋ ಸಾಧ್ಯತೆ ನಾಳೆ ಒಳಗಡೆ ಇದೆ. ಅದಾದ ನಂತರ ನಮ್ಮ ಸೌತ್ ಮಹಾರಾಷ್ಟ್ರ ಇರ್ಬೋದು, ನಮ್ಮ ಜಿಲ್ಲೆ ಬೆಳಗಾವಿ ಇರ್ಬೋದು, ಉತ್ತರ ಕನ್ನಡ ಜಿಲ್ಲೆ ಇರ್ಬೋದು, ಇಲ್ಲಿ ಮಳೆ ಪ್ರಮಾಣ ಬಹಳ ಕಡಿಮೆ ಆಗ್ತಾ ಇದೆ. ನಾಳೆ ಸ್ವಲ್ಪ ತೊಂದರೆ ಇರ್ಬೋದು, ನಾಡಿದ್ದಿಂದ ಬಹಳ ರಿಲೀಫ್ ಸಿಗೋ ಸಾಧ್ಯತೆಗಳು ನಮಗೆ ಕಂಡು ಬರ್ತಾ ಇದ್ದಾವೆ. ಇದಲ್ಲದೆ ಈಗ ಎಲ್ಲೆಲ್ಲಿ ವಲ್ನರಬಲ್ ಊರುಗಳಿದ್ದಾವೆ ಅಲ್ಲಿ ನಮ್ಮ ಕಾಳಜಿ ಕೇಂದ್ರಗಳನ್ನು ನಾವು ಸಿದ್ಧಪಡಿಸ್ಕೋಬೇಕಂತ ಹೇಳಿ ಒಂದು ತಿಂಗಳ ಹಿಂದೆ ನಿರ್ಧಾರ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ತಹಶೀಲ್ದಾರ್ಗಳು ಹಾಗೂ ಉಪವಿಭಾಗ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು, ಹೆಸ್ಕಾಂ ಸಿಬ್ಬಂದಿಗಳು ಹೋಗಿ ಎಲ್ಲ ಚೆಕ್ ಮಾಡಿಕೊಂಡು ಆ ಶಾಲೆ ಕೊಠಡಿ ಇರ್ಬೋದು ಅಥವಾ ಸಮುದಾಯ ಭವನ ಇರ್ಬೋದು, ಅಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮುಂಚಿತವಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇದರಲ್ಲಿ ಎಷ್ಟು ಬಳಕೆಗೆ ಬರುತ್ತೆ ಅಂತ ಪ್ರಶ್ನೆ ಬಂದಾಗ ನಾವು ಐದುನೂರ ಐವತ್ತು ಕಾಳಜಿ ಕೇಂದ್ರಗಳನ್ನು ನಮ್ಮ ಜಿಲ್ಲೆನಲ್ಲಿ ರೆಡಿ ಇಟ್ಕೊಂಡಿದ್ದೀವಿ. ಸದ್ಯಕ್ಕೆ ಎರಡು ಬಳಕೆಗೆ ಬರ್ತಾ ಇದೆ. ಒಂದು ನಮ್ಮ ನಿಪ್ಪಾಣಿನಲ್ಲಿ, ನಿಪ್ಪಾಣಿ ತಾಲೂಕಿನಲ್ಲಿ, ಇನ್ನೊಂದು ಗೋಕಾಕ್ ತಾಲೂಕಿನಲ್ಲಿ, ಗೋಕಾಕ್ ಟೌನ್ ಒಳಗಡೆ ಅಲ್ಲಿ ಘಟಪ್ರಭಾ ನದಿ ನೀರು ಏನು ಹರಿತಾ ಇದೆ, ಲೋಳ್ಸೂರ್ ಬ್ರಿಡ್ಜ್ ಅಲ್ಲಿ ಮುಳುಗಡೆ ಆಗಿದೆ. ನಮ್ಮ ತಂಡದ ಎಲ್ಲ ಸದಸ್ಯರು ಅಲ್ಲಿ ಹೋಗಿ ಅಲ್ಲಿ ವೀಕ್ಷಣೆ ಮಾಡಿ ಈಗ ನಾವು ಇಲ್ಲಿ ಬಂದಿದ್ದೀವಿ. ಅಲ್ಲಿ ಕುಂಬಾರ್ ಗಲ್ಲಿ ಹಾಗೂ ಮೀಟ್ ಮಾರ್ಕೆಟ್ ಏರಿಯಾದಲ್ಲಿ ಸರಿಸುಮಾರು ಇನ್ನೂರ ಇಪ್ಪತ್ತು ಮನೆಗಳು ಮುಳುಗಡೆ ಆಗಿದ್ದಾವೆ. ಸೊ ಅವನ್ನು ನಾವು ಬಹಳ ಸೇಫ್ಲಿ ನಮ್ಮ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡ್ಕೊಂಡಿದ್ದೀವಿ.
ಸರ್, ಮಹಾರಾಷ್ಟ್ರದಲ್ಲಿ ಇನ್ನೂ ಮುನ್ನು ಮುಂದುವರೆದಿದೆ ಸರ್ ಮಳೆ ಇನ್ನು ಏನು ಹೆಚ್ಚಾಗಿ?
ಈಗಿನ ಮಾಹಿತಿ ಪ್ರಕಾರ ಇನ್ನೊಂದು ದಿವಸ ನೀರಿನ ಪ್ರಮಾಣ ಸ್ವಲ್ಪ ಹೆಚ್ಚಾಗೋ ಸಾಧ್ಯತೆಗಳು ನಮಗೆ ಕಂಡು ಬರ್ತಾ ಇದೆ. ಅದಾದ ನಂತರ ನೀರಿನ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ.
ಕೊಯ್ನಾಯಿಂದ ಇನ್ನು ಇನ್ನೂ ಹೆಚ್ಚಿಗೆ ನೀರು ಬಿಡುವ ಸಾಧ್ಯತೆ ಅದು ಏನಿದೆ ಸರ್ ಇನ್ನು?
ಮಳೆ ಆಗಿದೆ ಅಂದರೆ ನೀರು ಕೊಯ್ನಾ ಜಲಾಶಯದಲ್ಲಿ ಜಾಸ್ತಿ ಇನ್ಫ್ಲೋ ಬಂದಿದೆ ಅಂದರೆ ಆವಾಗ ಅವರು inflow is equal to outflow ಮಾಡ್ಕೊಳ್ತಾರೆ. ಪ್ರತಿ ಒಂದು ಡ್ಯಾಮಲ್ಲಿ ಮಹಾರಾಷ್ಟ್ರದಲ್ಲಿರ್ಬೋದು, ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿರ್ಬೋದು, ಎಲ್ಲ ಡ್ಯಾಮ್ಗಳು ನಾವು ತುಂಬಿಕೊಂಡಿದ್ದೀವಿ. ಈಗ ಕರೆಕ್ಟ್ ಮ್ಯಾನೇಜ್ಮೆಂಟ್ ಮಾಡಿದ್ದೀವಿ ಅಂದರೆ ಅಲ್ಲಿಂದ ಎಷ್ಟು ನೀರು ಬರುತ್ತೆ ಅದು ಬರೋ ಒಳಗಡೆನೆ ನಮ್ಮ ಡ್ಯಾಮ್ಗಳಲ್ಲಿ ನೀರನ್ನು ನಾವು ಖಾಲಿ ಮಾಡಿಕೊಂಡು ಈ ಬರೋ ನೀರನ್ನು ನಾವು ಸಂಗ್ರಹಣೆ ಮಾಡಬೇಕು. ಈ ಸಂಗ್ರಹಣೆ ಮಾಡುವಾಗ ಜನರಿಗೆ ತೊಂದರೆ ಆಗದಂತೆ ನಾವು ನೋಡ್ಕೋಬೇಕು. ಅವರು ಸಡನ್ಲಿ ಏನಾದರೂ ರಿಲೀಸ್ ಮಾಡಿದ್ದಾರೆ ಅಂದರೆ ಅದಕ್ಕಂತ ಮುಂಚಿತವಾಗಿ ನಾವು ಆಳ್ಮಟ್ಟಿನಲ್ಲಿ ಹಾಗೂ ನಮ್ಮ ಘಟಪ್ರಭಾ ಇರ್ಬೋದು, ನಮ್ಮ ಹಿಡ್ಕಲ್ ಇರ್ಬೋದು, ರಾಕೋಸ್ಕೊಪ್ಪ ಇರ್ಬೋದು, ಅಲ್ಲಿ ನಮ್ಮ ರೇಣುಕಾ ಸಾಗರ್ ಇರ್ಬೋದು, ಅಲ್ಲಿ ನಾವು ಸ್ಪೇಸ್ ಕ್ರಿಯೇಟ್ ಮಾಡ್ಕೊಂಡು ಇಟ್ಕೋಬೇಕು. ಆ ಒಂದು ಕ್ಯಾಲ್ಕುಲೇಷನ್ ಲಾಸ್ಟ್ ಟೈಮ್ ಮಾಡಿದ್ದೀವಿ, ನಮಗೆ ಸಕ್ಸಸ್ ಸಿಕ್ಕಿದೆ. ಅದೇ ರೀತಿಯ ಕ್ಯಾಲ್ಕುಲೇಷನ್ ಎಕ್ಸಸೈಸ್ ಈ ಸತಿನೂ ಮಾಡ್ತಾ ಇದ್ದೀವಿ. ಈ ಸತಿನೂ ನಮ್ಮೆಲ್ಲರಿಗೂ ಸಕ್ಸಸ್ ಸಿಗುತ್ತೆ ಅಂತ ನಂಬಿಕೆ ಇದೆ.
ಸರ್, ಮುಂಜಾಗ್ರತೆ.
ಕ್ರಮವಾಗಿ ಬೋಟ್ಗಳು ಅದು ಇವು ಯಾವ ಯಾವ ಥರ ಅದು ಮಾಡಿದ್ದಾರೆ?
ನಮ್ಮ ಜಿಲ್ಲೆನಲ್ಲಿ ಎಲ್ಲ ಎ ಸಿಗಳ ಜೊತೆ ಹಾಗೂ ಎಲ್ಲ ನಮ್ಮ ಸಿ ಒರವರು, ಎಲ್ಲ ಪಿ ಡಿ ಒಗಳ ಜೊತೆ, ನಮ್ಮ ಎಸ್ ಪಿರವರು, ಎಲ್ಲ ಇನ್ಸ್ಪೆಕ್ಟರ್ಗಳ ಜೊತೆ ಎರಡು ತಿಂಗಳಿಂದ ಸತತವಾಗಿ ಇದರ ಬಗ್ಗೆ ನಾವು ಮೀಟಿಂಗ್ಗಳು ಮಾಡ್ತಾ ಇದ್ದೀವಿ. ನಮ್ಮ ಅದೃಷ್ಟ, ಜಾಸ್ತಿ ಪ್ರವಾಹ ರೀತಿಯ ಮಳೆ ನಮಗೆ ಈ ಜಿಲ್ಲೆನಲ್ಲಿ ಈ ವರ್ಷ ಬಂದಿಲ್ಲ. ಹಂತ ಹಂತವಾಗಿ ಮಳೆ ಆಯಿತು. ಅದರಿಂದ ಜನರಿಗೆ ಇರ್ಬೋದು ಹಾಗೂ ನಮ್ಮ ಸಿಸ್ಟಮ್ಗೆ ಇರ್ಬೋದು, ಆಡಳಿತ ವ್ಯವಸ್ಥೆಗೆ ಇರ್ಬೋದು, ನಮಗೆ ತೊಂದರೆ ಆಗಲಿಲ್ಲ. ಆದರೆ ನಾವು ಮುನ್ನೆಚ್ಚರಿಕೆ ವಹಿಸಿ ಸರಿಸುಮಾರು ಹದಿನೆಂಟು ಬೋಟ್ಗಳನ್ನು ನಾವು ನಮ್ಮ ವ್ಯಾಪ್ತಿನಲ್ಲಿ ಇಟ್ಕೊಂಡಿದ್ದೀವಿ. ಎಲ್ಲೆಲ್ಲಿ ಅವಶ್ಯಕತೆ ಇದೆ ಆ ಕಂಪ್ಲೀಟ್ ಕಂಟ್ರೋಲನ್ನು ನಾವು ಉಪವಿಭಾಗಾಧಿಕಾರಿ ಹಾಗೂ ತಹಶೀಲ್ದಾರ್ಗಳಿಗೆ ಕೊಟ್ಟಿದ್ದೀವಿ. ನಿಮಗೆ ಎಲ್ಲೆಲ್ಲಿ ಅನಿಸುತ್ತೆ ಅಲ್ಲಿ ಆ ಬೋಟ್ನು ಕ ಕಳಿಸ್ಬೇಕಂತ ಹೇಳಿದ್ದೀವಿ. ಜೊತೆಯಲ್ಲಿ S D R F team ಇರ್ಬೋದು, N D R F team ಇರ್ಬೋದು, ಅವರು ಅಲರ್ಟ್ ಇದ್ದಾರೆ. ಫೈರ್ ಸೇಫ್ಟಿ ಸರ್ವಿಸಸ್ಸಿಂದನೂ ಅವ್ರ ಕಡೆನೂ ಬೋಟ್ಸ್ ಇದ್ದಾವೆ, ಅವರು ಅಲರ್ಟ್ ಇಲ್ಲ ಇದ್ದಾರೆ. ಹೋಮ್ ಗಾರ್ಡ್ಸ್ ಕಡೆ, ಕಮಾಂಡೆಂಟ್ ಕಡೆನೂ ಎರಡು ಬೋಟ್ಸ್ ಇದ್ದಾವೆ, ಅದನ್ನು ಈ ಸತಿ ನಾವು ಉಪಯೋಗಕ್ಕೆ ತಗೊಂಡಿದ್ದೀವಿ. ಈಗ ಸದ್ಯಕ್ಕೆ ಆ ರೀತಿಯ ಪರಿಸ್ಥಿತಿ ಇಲ್ಲ, ಆತಂಕ ಪಡೋ ಸಂದರ್ಭ ಏನೂ ಇಲ್ಲ. ತಮ್ಮ ಪ್ರೇಕ್ಷಕರಿಗೆ, ನಮ್ಮ ಜಿಲ್ಲೆಯ ಜನರಿಗೆ ತಮ್ಮ ಪರವಾಗಿ ನಾನು ಬೇಡ್ಕೊಳ್ಳೋದೇನೆಂದರೆ, ಆತಂಕ ಪಡೋ ಅವಶ್ಯಕತೆ ಇಲ್ಲ. ಆದರೆ ತಾವೆಲ್ಲರೂ ಅನಾವಶ್ಯಕವಾಗಿ ಹೊರಗಡೆ ನದಿ ಪಾತ್ರದಲ್ಲಿರ್ಬೋದು, ನದಿ ಬದಿ ಕಡೆ ಇರ್ಬೋದು, ಬರೋದನ್ನು ಅವಾಯ್ಡ್ ಮಾಡಬೇಕಂತ ತಮ್ಮ ಮುಖಾಂತರ ಕೋರ್ಕೊಳ್ತಾ ಇದ್ದೇನೆ.
ಕೆಲವೊಂದಿಷ್ಟು ಜನ ಕೆಲವೊಂದು ಜನ ಐತ್ರಲ್ಲ ಸರ್, ಬಟ್ಟೆ ತೊಳೆದು ಇದು ನದಿ ಪಾತ್ರಕ್ಕೆ ಇಳಿತಾ ಇದ್ದಾರೆ
ಸರ್, ಕೆಳ ಹಂತದ ಸೇತುವೆಗಳು ಮುಳುಗಡೆ ಆಗ್ತಾವೆ ಸರ್ ಪ್ರತಿ ಸಲ ಬಂದು.
ಈಗ ಸೇತುವೆಗಳ ಬಗ್ಗೆ ನಾನು ತಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ.
ಸರ್. ಹಾಗಾಗಿ.
ಈಗ ಸದ್ಯಕ್ಕೆ ನಮ್ಮ ಮಾಹಿತಿ ಪ್ರಕಾರ ಒಂಬತ್ತು ಸೇತುವೆಗಳು ಮುಳುಗಡೆ ಆಗಿದ್ದಾವೆ. ಹಿಂದಿನ ವರ್ಷ ಭಾರಿ ಮಳೆ ಇದ್ದಾಗ ಆವಾಗ ಐವತ್ತೆಂಟು ಸೇತುವೆಗಳು ಮುಳುಗಡೆ ಆಯಿತು. ಆವಾಗ ಹಾಗಾದರೂ ಬಹಳ ಸುಸಜ್ಜಿತವಾಗಿ ಎಲ್ಲ ಕಡೆ ಪೊಲೀಸ್ ಇಲಾಖೆ ಮುಖಾಂತರ, ರೆವೆನ್ಯೂ ಡಿಪಾರ್ಟ್ಮೆಂಟ್ ಮುಖಾಂತರ ಬ್ಯಾರಿಕೇಡಿಂಗ್ ಮಾಡಿಕೊಂಡು ನಾವು ಯಾರಿಗೆ ಯಾವುದೇ ತೊಂದರೆ ಆಗದಂತೆ ಹಾಗೂ ಜೀವಾಪಾಯ ಆಗದಂತೆ ನಾವು ಆವಾಗ ಕೆಲಸ ಮಾಡಿದ್ದೀವಿ. ಈ ವರ್ಷವೂ ಎಲ್ಲ ಕಡೆ ಬ್ಯಾರಿಕೇಡಿಂಗ್ ವ್ಯವಸ್ಥೆ ಇರ್ಬೋದು, ಪೊಲೀಸ್ ಇಲಾಖೆಯಿಂದ ಚೌಕಿ ಇರ್ಬೋದು, ರೆವೆನ್ಯೂ ಡಿಪಾರ್ಟ್ಮೆಂಟಿಂದ ನಮ್ಮ ಸಿಬ್ಬಂದಿಗಳಿರ್ಬೋದು, ಆ ಬ್ಯಾರಿಕೇಡಿಂಗ್ ಇಟ್ಕೊಂಡು ಆ ಬ್ರಿಡ್ಜ್ನು ಯೂಸ್ ಮಾಡದೆ ನೋಡ್ಕೊಳ್ತಾರೆ. ಜೊತೆಯಲ್ಲಿ ಪರ್ಯಾಯ ರೋಡ್ ಏನಿದೆ ಅದನ್ನು ನಾವು ಓಪನ್ ಮಾಡಿ ಕೊಡ್ತಾ ಇದ್ದೀವಿ.
ಸರ್, ಮಹಾರಾಷ್ಟ್ರದವ್ರ ಬೇಡಿಕೆ ಇದೆ ಸರ್, ಮೂರು ಲಕ್ಷ ಇನ್ಕ್ರೀಸ್ ಮಾಡ್ಬೇಕಂತ ಸರ್.
ಸರ್, ಮುಳುಗಡೆ ಆದಂಥ ಕೆಳ ಹಂತದ ಸೇತುವೆಗಳನ್ನ.
ಆಲ್ಮಟ್ಟಿಂದ ಮೂರು ಲಕ್ಷ ನೀರು ಬಿಡುಗಡೆ ಮಾಡಿ.
ಈಗ ಎರಡೂವರೆ ಲಕ್ಷ ಅಂತ ಹೇಳಿ ನಾವೇ ಬೇಡ್ಕೊಂಡಿದ್ದೀವಿ. ಬೆಳಗಾವಿ ಜಿಲ್ಲೆನಲ್ಲಿ ಜಿಲ್ಲಾಡಳಿತದ್ದು ನಾವು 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 ಹೇಳಿದ ತಕ್ಷಣ ನಮ್ಮ ಸರ್ಕಾರದಲ್ಲಿ ಅಪರ ಅಪರ ಮುಖ್ಯ ಕಾರ್ಯದರ್ಶಿ ಅವರು ಇರ್ಬೋದು, ಪ್ರಿನ್ಸಿಪಲ್ ಸೆಕ್ರೆಟರಿಗಳಿರ್ಬೋದು, ಹಾಗೂ ನಮ್ಮ M D K N L ಅವರು ಇರ್ಬೋದು, ತಕ್ಷಣ ಸ್ಪಂದನೆ ಮಾಡ್ತಾ ಇದ್ದಾರೆ. ಅವರು ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ನಾವಿಲ್ಲಿ ಕ್ಯಾಲ್ಕುಲೇಟ್ ಮಾಡಿ ಹೇಳಬೇಕಂತ. ನಮ್ಮದು ಎರಡು ರೀತಿಯ ಯೋಚನೆ. ಒಂದು, ಪೂರ್ವ ಸಿದ್ಧತೆ ಆ ಆ್ಯಂಗಲಲ್ಲಿ ಆಲ್ಮಟ್ಟಿದಿಂದ ನೀರು ಬಿಡೋದು. ಎರಡೂವರೆ ಲಕ್ಷ ನಾನು ಇವತ್ತು ಬೆಳಿಗ್ಗೆ ಬೇಡ್ಕೊಂಡಿದ್ದೀನಿ, ಒಂದು ತಾಸು ಒಳಗಡೆ ಆ ಎರಡೂವರೆ ಲಕ್ಷನೂ ಶುರು ಮಾಡ್ಕೊಂಡಿದ್ದಾರೆ. ಆದರೆ ನೀರು ಜಾಸ್ತಿ ಬಿಟ್ಬಿಟ್ಟು ನಮಗೆ ನೀರು ಸಿಸ್ಟಮಲ್ಲಿ ಬರ್ತಾ ಇಲ್ಲ ಅಂದರೆ ಆವಾಗ ಕ್ಯಾಲ್ಕುಲೇಟ್ ಮಾಡೋ ಜವಾಬ್ದಾರಿ ನಮ್ದಾಗುತ್ತೆ. ಅದಕ್ಕೆ ನಾನು ಹಂತ ಹಂತವಾಗಿ ಆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಇನ್ನೊಂದು ಐವತ್ತು ಸಾವಿರ ಕ್ಯೂಸೆಕ್ಸ್ ನಾವು ಯಾವಾಗ ರಿಲೀಸ್ ಮಾಡ್ತೀವಂದರೆ, ಇಲ್ಲಿಂದ ಈ ನಮ್ಮ ಕಳ್ಳೋಳ್ ಬ್ಯಾರೇಜ್ ಹತ್ರ ನಮಗೆ ಇನ್ನೊಂದು ಮೂವತ್ತು ಸಾವಿರ ಕ್ಯೂಸೆಕ್ಸ್ ಹೆಚ್ಚಾಗಬೇಕು. ಆವಾಗ ಆ ಒಂದು ಸಂದೇಶ ಅವರಿಗೆ ನೀಡ್ತೀನಿ, ಆವಾಗ ಅದನ್ನು ರಿಲೀಸ್ ಮಾಡ್ತಾರೆ. ಜೊತೆಯಲ್ಲಿ ಇಲ್ಲಿ ಬೆಳಗಾವಿನಲ್ಲಿ ನಾವು ಏನು ಡೆಸಿಷನ್ ತಗೊಳ್ತೀವಿ ಅದರದ್ದು ಇಫೆಕ್ಟ್ ರಾಯಚೂರು ತನಕ ಬರುತ್ತೆ. ಈಗ ಆಳ್ಮಟ್ಟಿದಿಂದ ಅವ್ರು ಏನು ಬಿಡ್ತಾರೆ ಆ ಇಡೀ ನೀರು ಹೋಗಿ ನಾರಾಯಣಪುರ ಡ್ಯಾಮ್ ರಾಯಚೂರು ಹತ್ರ ಹೋಗಿ ಸಂಗ್ರಹಣೆ ಆಗಬೇಕು. ಅಲ್ಲಿ ಅವರು ರೆಡಿ ಇರಬೇಕು. ಸೊ ನಾನಿರ್ಬೋದು, ಕೊಲ್ಹಾಪುರ್ ಕಲೆಕ್ಟರ್ ಇರ್ಬೋದು, ನಾನಿರ್ಬೋದು, ಬಾಗಲಕೋಟ್ ಡಿ ಸಿ ಅವರು ಇರ್ಬೋದು, ಬಿಜಾಪುರ್ ಅವರು ಇರ್ಬೋದು, ರಾಯಚೂರು ಡಿ ಸಿ ತನಕ ನಾವು ಒಂದೇ ಸಿಸ್ಟಮಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಅಲ್ಲಿಂದ ನೀರು ತೆಲಂಗಾಣಕ್ಕೆ ಮುಟ್ಟೋ ತನಕ ನಾವೆಲ್ಲರೂ ಕೋಆರ್ಡಿನೇಷನಲ್ಲಿದ್ದೀವಿ.
ಸರ್, ಕೆಳಹಂತದ ಸೇತುವೆಗಳನ್ನ ಮೇಲ್ದರ್ಜೆಗೇರಿಸುವಂತ ಏರಿಸಬೇಕಂತ ಭಾಳ ಜನರ ಬೇಡಿಕೆ ಇದೆ ಸರ್.
ಹ್ಞೂ
ಇದ್ರ ಬಗ್ಗೆ ಏನಾದರೂ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ರ ಜಿಲ್ಲಾಡಳಿತ ವತಿಯಿಂದ?
ಈಗ ಹಿಂದಿನ ವರ್ಷನೂ ತಮ್ಮ ನಮ್ಮ ಮಾಧ್ಯಮದ ಸಮ್ಮಿತ್ರರು ಸುಮಾರು ಕಡೆ ಈ ಥರ ಆಗಿದೆ ಅಂತ ತಾವು ಹೇಳಿದ್ರಿ. ಎಲ್ಲ ಜನಪ್ರತಿನಿಧಿಗಳ ಜೊತೆ ನಾವು ಚರ್ಚೆನೂ ಮಾಡ್ಕೊಂಡಿದ್ದೀವಿ. ಎಲ್ಲ ಚರ್ಚೆ ಆದ ನಂತರ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರ ಜೊತೆನೂ ನಾವು ಒಂದು ಮೀಟಿಂಗ್ ಮಾಡಿದ್ದೀವಿ. ಅದಾದ ನಂತರ ಸರ್ಕಾರಕ್ಕೆ ನಾವು ಈ ಒಂದು ಮನವಿ ಸಲ್ಲಿಸಿದಾಗ ಬ್ರಿಡ್ಜ್ಗಳಿಗೆ ಹಾಗೂ ಬೇರೆ ರಸ್ತೆಗಳಿಗೆ capacity building fund S D R F N D R F ಅಡಿಯಲ್ಲಿ ಸರಿಸುಮಾರು ಹ ಹನ್ನೊಂದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಈ ಸ್ಯಾಂಕ್ಷನ್ ಮಾಡಿ ಎಸ್ಟಿಮೇಟ್ ಆಗಿ ಈ ಬ್ರಿಡ್ಜಸ್ನು ಕಟ್ಟೋದು, ರಿಟೈನಿಂಗ್ ವಾಲ್ ಮಾಡೋದು, ಎಲ್ಲೆಲ್ಲಿ ಭೂಕುಸಿತ ಆಗ್ತಾ ಇದೆ ಅಲ್ಲಿ ನಾವು ಕೆಪಾಸಿಟಿ ಬಿಲ್ಡಿಂಗ್ ವರ್ಕ್ಸ್ ತಗೊಳ್ಳಿಕ್ಕೆ ಈ ದುಡ್ಡನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಲೋಳ್ಸೂರ್ ಬ್ರಿಡ್ಜ್ ಹತ್ರನೂ ಏನು ಬ್ರಿಡ್ಜ್ ಹೊಸ ಬ್ರಿಡ್ಜ್ ಮಾಡಬೇಕಂತ ಬೇಡಿಕೆ ಇತ್ತು, ಅದಕ್ಕೆ ಪಿ ಡಬ್ಲ್ಯೂ ಡಿದಿಂದನೂ ದುಡ್ಡು ಸ್ಯಾಂಕ್ಷನ್ ಆಗಿದೆ, ಅದರದ್ದು ಟೆಂಡರ್ ಆಗ್ತಾ ಇದೆ. ಇರಿಗೇಷನ್ ಡಿಪಾರ್ಟ್ಮೆಂಟ್ ಮುಖೇನ ಅಲ್ಲಿ ಒಂದು ರಿಟೈನಿಂಗ್ ಪ್ರೊಟೆಕ್ಷನ್ ವಾಲ್ ಮಾಡಬೇಕಂತನೂ ಮುನ್ನೂರ ಇಪ್ಪತ್ತು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಪ್ರಪೋಸಲ್ ರೆಡಿಯಾಗಿ ಸರ್ಕಾರ ಮಟ್ಟಕ್ಕೆ ಹೋಗಿದೆ. ಸೊ ಈ ಎಲ್ಲ ಕೆಲಸಗಳು ಮಾಡಬೇಕಂದ್ರೆ ನಾವು ಈಗ ಮಳೆ ಇದ್ದಾಗ ಮಾಡಲಿಕ್ಕೆ ಸಾಧ್ಯವಿಲ್ಲ. ಸೊ ಒಂದು ಒಂದು ವರ್ಷದಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಪ್ರಪೋಸಲ್ ಬಿಲ್ಡ್ ಮಾಡಿ ಕೊಟ್ಟು ಟೆಂಡರ್ ಮಾಡಿಬಿಟ್ಟು ಮರ್ ಮರನೇ ವರ್ಷದಲ್ಲಿ ನಾವು ಈ ಕೆಲಸಗಳನ್ನು ಶುರು ಮಾಡ್ಕೋಬೇಕು. ಸೊ ಹಿಂದಿನ ವರ್ಷ ಏನು ಹನ್ನೊಂದು ಕೋಟಿ ಕೆಪಾಸಿಟಿ ಬಿಲ್ಡಿಂಗ್ ಫಂಡ್ ನಮ್ಮ ಜಿಲ್ಲೆಗೆ ಸ್ಯಾಂಕ್ಷನ್ ಆಗಿದೆ. ಅದು ಆ ಕೆಲಸಗಳನ್ನು ಈ ಮಳೆ ಮುಕ್ತಾಯ ಆದ ತಕ್ಷಣ ನಾವು ಆ ಕೆಲಸಗಳನ್ನು ಶುರು ಮಾಡ್ಕೊಳ್ತೀವಿ.
ಸರ್, ಕೊನೆಯದಾಗಿ ಸರ್, ನದಿ ಪಾತ್ರದ sir
So S D R F team S D R F team ಇಪ್ಪತ್ತಾರು ಜನರದ್ದು ಒಂದು ತಂಡ ಆ, ಸದಲ್ಗಾದಲ್ಲಿದೆ, ಸ್ಟೇಷನ್ ಇದೆ. So N D R F team ನಿಮಗೆ ಬೇಕಂದರೆ ನಾವು ನಾಲ್ಕು ತಾಸು ಒಳಗಡೆ ಕಳಿಸ್ತೀವಿ ಅಂತ ಹೇಳಿ ನಮ್ಮ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಪ್ರಧಾನ ಕಾರ್ಯದರ್ಶಿ ಸಾಹೇಬರು ನಮಗೆ ಹೇಳಿದ್ದಾರೆ. ಸೊ ಆ ಸಿಚುವೇಶನ್ ನೋಡ್ಕೊಳ್ತೀವಿ. ಎಲ್ಲ ಕಡೆ ಸ್ವಲ್ಪ ಮಳೆ ಪ್ರಮಾಣ ಕಡಿಮೆ ಆಗ್ತಾ ಇದೆ, ನಮಗೆ ಸ್ವಲ್ಪ ರಿಲೀಫ್ ಕಂಡು ಬರ್ತಾ ಇದೆ. ಸೊ ಆದರೂ ನಮ್ಮ ತಂಡದ ಎಲ್ಲ ಸದಸ್ಯರು, ಎಲ್ಲ ಇಲಾಖೆಯ ಸಿಬ್ಬಂದಿಗಳು, ಹಿರಿಯ ಕಿರಿಯ ಅಧಿಕಾರಿಗಳು ಎಲ್ಲರೂ ನಾವು ಫೀಲ್ಡಲ್ಲಿದ್ದೀವಿ, ಹೋಗಿ ನೋಡ್ತಾ ಇದ್ದೀವಿ. ಜನರ ಅಹವಾಲುಗಳನ್ನು ನಾವು ಸ್ವೀಕಾರ ಮಾಡ್ತಾ ಇದ್ದೀವಿ.
ಸರ್, ಕೊನೆಯದಾಗಿ ಸರ್, ಈಗ ನದಿ ಪಾತ್ರದ ಹಂತಲ್ಲೇ ಎನ್ ಒ ಸಿ ಕೊಡ್ತಾ ಇದ್ದಾರೆ ಸರ್ ಮನೆ ಕಟ್ಟಲಿಕ್ಕೆ ತಾ ಇದನ್ನು ಪಂಚಾಯತ್ ವತಿಯವರು. ಇದ್ರ ಬಗ್ಗೆ ಏನಾದರೂ ಕ್ರಮ ಕೈಗೊಂಡಿದ್ದಾರೆ ಅಥವಾ ಏನಂತ? ಒಂದು ಕಡೆ ಜಿಲ್ಲಾಡಳಿತ ಸ್ಥಳಾಂತರ ಮಾಡ್ತದೆ, ಒಂದು ಕಡೆ ಮನೆ ಕಟ್ಟೋದಕ್ಕೇ ಅಧಿಕಾರಿಗಳು ಪರ್ಮಿಷನ್ ಕೊಡ್ತಾರೆ ಕೊಡ್ತಾ ಇದ್ದಾರೆ ಸರ್.
ಈಗಿನ ಸಂದರ್ಭದಲ್ಲಿ ನಾನು ಆ, ಬರೇ ನೆರೆ ಹಾವಳಿ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ನಾನು ಸಿ ಅವರ ಜೊತೆ ಇದರ ಈ ವಿಚಾರದ ಬಗ್ಗೆ ಸ್- ಸ್ವಲ್ಪ ಚರ್ಚೆ ನಡೆಸಿ ತಮಗೆ ನಾನು ಸ್ಪಷ್ಟೀಕರಣವನ್ನು ಕೊಡ್ತೇನೆ.
Okay sir, thank you sir.